ನಾನೀಗ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದ ಮೇಲಿದ್ದೀನಿ. ಇಲ್ಲಿ ಲಕ್ಷಾಂತರ ಭಕ್ತರು ಬಂದು ಹನುಮ ಮಾಲೆಯನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. 2008ರಲ್ಲಿ ಮೊದಲ ಬಾರಿಗೆ ಆರಂಭವಾದಂಥ ಮಾಲೆ ವಿಸರ್ಜನೆ ಕಾರ್ಯ ವರ್ಷದಿಂದ ವರ್ಷಕ್ಕೆ ಹುರುಪು ಪಡ್ಕೊಳ್ತಾ ಇದೆ. ಮಾಲಾಧಾರಿಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ. ಇದಕ್ಕೆ ತಕ್ಕಂತೆ ಜಿಲ್ಲಾಡಳಿತ ಕೂಡ ವ್ಯವಸ್ಥೆ ಕೂಡ ಮಾಡ್ತಾ ಇದೆ. ಅವರ ಪ್ರಸಾದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಕೂಡ ಮಾಡಿದೆ. ಆ ವ್ಯವಸ್ಥೆಯಲ್ಲಿ ಹೇಗಿದೆ ಮತ್ತು ಈ ಮಾಲಾಧಾರಿಗಳು ಏನು ಹೇಳ್ತಾರೆ ಅನ್ನೋದನ್ನು ತೋರಿಸ್ತೀವಿ ಬನ್ನಿ.
ಚಳಿಯ ನಡುವೆಯೂ ಬರಿಮೈಯಲ್ಲಿ ಬೆಟ್ಟ ಏರಿದ ಭಕ್ತರು. ಮೊಳಗಿದ ಜೈ ಹನುಮಾನ್ ಘೋಷಣೆ. ಎಲ್ಲೆಡೆಯೂ ಹನುಮನಾಮ, ಸೆಲ್ಫಿ ಸಂಭ್ರಮ. ತಮ್ಮ ನೆಚ್ಚಿನ ನಟರ ಫೋಟೋ ಹಿಡಿದುಕೊಂಡು ಅಭಿಮಾನ ವ್ಯಕ್ತಪಡಿಸಿದ ಯುವಕರು. ಈ ದೃಶ್ಯಗಳು ಕಂಡುಬಂದಿದ್ದು ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದಲ್ಲಿ. ಹನುಮಮಾಲೆ ವಿಸರ್ಜನೆ ಅಂಗವಾಗಿ ರಾಜ್ಯ ಹಾಗೂ ಹೊರರಾಜ್ಯಗಳ ಸಾಕಷ್ಟು ಸಂಖ್ಯೆಯ ಭಕ್ತರು, ಅದರಲ್ಲಿಯೂ ಯುವಕರೇ ಹೆಚ್ಚಾಗಿ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದರು. ಪ್ರತಿ ವರ್ಷ ನಿರ್ದಿಷ್ಟ ದಿನದಂದು ಮಾತ್ರ ಮಾಲಾಧಾರಿಗಳು ಮಾಲೆ ವಿಸರ್ಜನೆ ಮಾಡುತ್ತಿದ್ದರು. ಈ ಬಾರಿ ಒಂದು ದಿನ ಮೊದಲೇ ಹನುಮ ವ್ರತದ ಸಮಯದಲ್ಲಿ ತಮ್ಮ ಕೊರಳಲ್ಲಿ ಧರಿಸಿದ್ದ ತುಳಸಿ ಅಥವಾ ಗಂಧದ ಹಾರವನ್ನು ಅಂಜನಾದ್ರಿ ಬೆಟ್ಟದ ಮೇಲೆ ತೆಗೆಯುವ ಮೂಲಕ ವ್ರತ ಪೂರ್ಣಗೊಳಿಸಿದ ಚಿತ್ರಣ ಕಂಡುಬಂತು.
ಇಲ್ಲಿ ಬಂದು ನಾವು ಮಾಲೆಯನ್ನು ವಿಸರ್ಜನೆ ಮಾಡಿ ಮನೆಗೆ ಈ ಮಾಲೆಯನ್ನು ವಾಪಸ್ ತಗೊಂಡೋಗಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತೀವಿ. ಇಲ್ಲೆಲ್ಲ ಮಾಲೆ ಹಾಕೊಂಡ ಮೇಲೆ ನಮಗೆ ಒಳ್ಳೇದಾಗಿದೆ. 4 ವರ್ಷದಿಂದ ಹಾಕೋತಿದ್ವಿ.
ಕಲಬುರಗಿ, ಬೀದರ್, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಬಳ್ಳಾರಿ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಭಕ್ತರು ಇಲ್ಲಿಗೆ ಬಂದಿದ್ದರು. ಹಲವರು ವಾಹನಗಳಲ್ಲಿ ಬಂದರೆ ಇನ್ನು ಕೆಲವರು ಪಾದಯಾತ್ರೆಯ ಮೂಲಕ ಅಂಜನಾದ್ರಿಗೆ ಬಂದು ಪೂಜಾ ಕೈಂಕರ್ಯ ಪೂರ್ಣಗೊಳಿಸಿದರು. 5, 7 ಹಾಗೂ 9 ದಿನ ಮೈಮೇಲೆ ಕೇಸರಿ ಬಟ್ಟೆ ಹಾಗೂ ಕೊರಳಲ್ಲಿ ಮಾಲೆ ಧರಿಸುವುದು ಹನುಮಮಾಲಾ ವ್ರತದ ಪ್ರಮುಖ ಆಚರಣೆಯಾಗಿದೆ.
ಬೇರೆ ಬೇರೆ ರಾಜ್ಯಗಳಿಂದ ಕೂಡ ನಮಗೆ ಇಲ್ಲಿ ಭಕ್ತರು ನೋಡೋಕೆ ಸಿಗ್ತಾ ಇದ್ದಾರೆ ಸ್ವಾಮಿ. ಸಿಕ್ಕಾಪಟ್ಟೆ ಜನ ಸಾಗರನೇ ಹರಿದು ಬರ್ತಾ ಇದೆ ಸ್ವಾಮಿ ಇಲ್ಲಿಗೆ. ನಾವು ಒಂದನೇ ವರ್ಷ ಹಾಕಿದಾಗ ಎಲ್ಲ ಥರ ಬೇಡ್ಕೊಂಡು ಸ್ವಾಮಿಗೆ. ಆದರೆ ಒಂದ್ಸಲ ನಾವು ಆಂಜನೇಯ ಸ್ವಾಮಿ ಒಲಿದ್ರೆ ನಿಮ್ಮ ಕಷ್ಟಗಳು, ನಿಮ್ಮ ದುಃಖಗಳು, ನಿಮ್ದು ಏನೋ ಒಂದು ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗೋದು ಖಂಡಿತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಸ್ವಾಮಿ.
ತುಂಗಭದ್ರಾ ನದಿಯ ಸಮೀಪದಲ್ಲಿಯೇ ಅಂಜನಾದ್ರಿ ಬೆಟ್ಟ ಇರುವುದರಿಂದ ಸಾವಿರಾರು ಭಕ್ತರು ಗುರುವಾರ ರಾತ್ರಿಯೇ ಇಲ್ಲಿಗೆ ಬಂದು ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯೋದಯಕ್ಕೂ ಮೊದಲು ಆಂಜನೇಯನ ಮೂರ್ತಿಯ ದರ್ಶನ ಪಡೆದರು. ಬಳಿಕ ಬೆಟ್ಟದ ಮೇಲಿಂದ ಸೊಗಸಾಗಿ ಕಾಣುವ ಸೂರ್ಯೋದಯದ ಸೊಬಗನ್ನು ಕಣ್ತುಂಬಿಕೊಂಡರು.
ಸ್ವಾಮಿ, ಅಲ್ಲಿ ನೀವು ಎದಕ್ಕೆ ನಿಂತಿದ್ದೀರಿ ಸ್ವಾಮಿ ದೇವಸ್ಥಾನದಲ್ಲಿ?
ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ ರೀ.
ಯಾವಾಗ ಬಂದ್ರಿ, ಯಾವಾಗ ಉಳ್ಕೊಂಡ್ರಿ, ಎಲ್ಲಿ ಉಳ್ಕೊಂಡ್ರಿ?
ನಿನ್ನೆ ನೈಟ್ ಒಂದು ಉಳ್ಕೊಂಡ್ರಿ, ಅಲ್ಲಿ ಪಾರ್ಕಿಂಗ್ ಇದ್ದೀವಿ ರೀ. ಆಮೇಲೆ ಗಂಗಾವತಿಯಾಗ ಅಲ್ಲಿ ವ್ಯವಸ್ಥೆ ಮಾಡಿರಂತಾರೆ, ಅಲ್ಲಿ ನಾವು ಹೋಗಲಿಲ್ಲ ರೀ, ಇತ್ತ ಬಂದು ಲೇಟ್ ಆಕೈತೆ ಅಂತ ಹೇಳಿ.
ವರ್ಷದಿಂದ ವರ್ಷಕ್ಕೆ ಮಾಲೆ ವಿಸರ್ಜನೆಗೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿರುವ ಕಾರಣ ಅಂಜನಾದ್ರಿ ಹಾಗೂ ಸುತ್ತಮುತ್ತಲಿನ ವಾತಾವರಣವು ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿತ್ತು. ಕೆಲವು ಮಾಲಾಧಾರಿಗಳು ಪುನೀತ್ ರಾಜ್ಕುಮಾರ್ ಚಿತ್ರ ಪ್ರದರ್ಶಿಸಿದರೆ, ಇನ್ನು ಕೆಲವರು ನಟ ದರ್ಶನ್ ಭಾವಚಿತ್ರ ಪ್ರದರ್ಶಿಸಿ ಅಭಿಮಾನ ಮೆರೆದರು. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಎಲ್ಲಿಯೂ ಗೊಂದಲವಾಗದಂತೆ ಎಚ್ಚರಿಕೆ ವಹಿಸಲು ಸ್ವಯಂ ಸೇವಕರಾಗಿ ಕೆಲಸ ಮಾಡಿದರು. ಮಾಲಾಧಾರಿಗಳು ಕೇಸರಿ ಬಾವುಟ ಹಾರಿಸಿದರು. ಕೆಲವು ಮಕ್ಕಳು ಆಂಜನೇಯನ ವೇಷ ತೊಟ್ಟು ಗಮನ ಸೆಳೆದರು. ಈ ಎರಡೂ ಸಂಘಟನೆಯವರು ಗಂಗಾವತಿಯಲ್ಲಿ ಸಂಕೀರ್ತನಾ ಯಾತ್ರೆ ಮಾಡಿ ಮೆರವಣಿಗೆ ಮಾಡಿದರು.
ನಮಗೆ ಏನು ಕಮ್ಮಿ ಕೊರತೆ ಆಗದಂಗೆ ಅನ್ನ ಪ್ರಸಾದ ಬಂತು, ನೀರಿನ ಸಮಸ್ಯೆ ಬಂತು, ಯಾವುದೂ ಕೊರತೆ ಇಲ್ಲದಂಗೆ ಮಾಡಿದ್ದಾವೆ. ಅವರಿಗೆ ದೇವರು ತುಂಬ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಬೇಕಂತೇಳಿ ಹನುಮಂತ ಸ್ವಾಮಿ ಅಂತಲೇ ಕೇಳ್ತೀನಿ. ಜೈ ಶ್ರೀರಾಮ್.
ಹೊರ ಜಿಲ್ಲೆಗಳಿಂದ ಬಂದ ಭಕ್ತರಿಗೆ ಉಳಿದುಕೊಳ್ಳಲು ಅಂಜನಾದ್ರಿ ಸುತ್ತಮುತ್ತಲಿನ ಗ್ರಾಮಸ್ಥರೇ ತಮ್ಮೂರಿನ ಸಾರ್ವಜನಿಕ ಸ್ಥಳದಲ್ಲಿ ವ್ಯವಸ್ಥೆ ಮಾಡಿದ್ದರು. ಕೊಪ್ಪಳ ಜಿಲ್ಲಾಡಳಿತ ಎಲ್ಲ ಭಕ್ತರಿಗೂ ಉಚಿತವಾಗಿ ಪ್ರಸಾದದ ವ್ಯವಸ್ಥೆ ಮಾಡಿತ್ತು. ಗೋಧಿ ಹುಗ್ಗಿ, ಅನ್ನ, ಸಾರು, ಟೊಮೆಟೊ ಪಲ್ಯ ನೀಡಲಾಯಿತು. ಜಿಲ್ಲಾಡಳಿತದ ವ್ಯವಸ್ಥೆ ಬಗ್ಗೆಯೂ ಮಾಲಾಧಾರಿಗಳಿಂದ ಮೆಚ್ಚುಗೆ ವ್ಯಕ್ತವಾಯಿತು.